ಆಚೆ ಹೋಗೋಣ, ಬನ್ನಿ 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 ಬನ್ನಿ.
ಬೇಗ ಬೇಗ ಎಲ್ಲ ತಗೊಳ್ಳಮ್ಮ.
ಹ್ಞೂ ತಗೋತೀನಿ. ಹಾಕಮ್ಮ, ಹೋಗೋಣ ಹೋಗೋಣ, ಟ್ರಿಪ್ ಹೋಗೋಣ, ಟ್ರಿಪ್ಪು. ಅಯ್ಯೋ, ಮಗಿಗೆ ಟೀ ಶರ್ಟು ಸೆಕೆ ಎಲ್ಲ ಬೇಕಾರ. ನಮಸ್ತೆ, welcome back to my channel. ನಾನು ನಿಮ್ಮ ಸೌಮೇಶಿ ಮಾತಾಡ್ತಾ ಇರೋದು. ಇವತ್ತು ನಾವು ಹೊರಗೆ ಹೋಗ್ತಾ ಇದ್ದೀವಿ, ನಮ್ಮಮ್ಮನ ಕರ್ಕೊಂಡು ಮತ್ತು ರಾಘು ಕರ್ಕೊಂಡು. ಅಮ್ಮ, ತುಂಬ ದಿನ ಆಗಿತ್ತು ಅಮ್ಮನ ಆಚೆ ಕರ್ಕೊಂಡೋಗಿ, ಅದಕ್ಕೆ ಇವತ್ತು ಎಲ್ಲರೂ ಆಚೆ ಹೋಗೋಣ ಅಂತ ರೆಡಿ ಆದ್ವಿ. ನಮ್ಮ ರಾಘವೇಂದ್ರಂದು ಒಂದು ಕಷ್ಟ, ಯಾವಾಗಲೂ ಸುಸ್ಸು ಮಾಡೋದೆ. ಈಚೆ ಬಂದರೆ ಸುಸ್ಸು ಮಾಡಬೇಕು. ನೋಡಿ, ನಾವು ಟ್ರಿಪ್ ಆಯ್ತಾ ಇದ್ದೀವಿ. ಇದು ಬ್ಯಾಗ್ ಇಟ್ಕೊತೀಯಾ ಒಂಚೂರು? ಅಲ್ಲಿ ಅವ್ವ ಅವ್ವ ಬ್ಯಾಗ್.
ನಮಸ್ತೆ, ನಾವಿವತ್ತು ಎಲ್ಲೋಗ್ತಿದ್ದೀವಿ ಅಂದರೆ ನಮ್ಮ ಅಕ್ಕ ಮನೆಗೆ ಹೋಗ್ತಿದ್ದೀವಿ. ಅಕ್ಕಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ಅವ್ರನ್ನ ನೋಡೋಣ ಅಂತ ಹೇಳಿ ನಾನು ಎಲ್ಲ ಸ್ವಲ್ಪ ಅಕ್ಕಂಗೋಸ್ಕರ ಮನೇಲೇ ಏನೇನೋ ಮಾಡ್ಕೊಂಡಿದ್ದೆ. ಹಾಗಾಗಿ ಅವ್ರಿಗೆ ತೊಗೊಂಡೋಗೋಣ ಅಂತ ಹೇಳ್ಬಿಟ್ಟು ಎಲ್ಲ ಪ್ಯಾಕ್ ಮಾಡ್ತಾಯಿದ್ವಿ. ನಮ್ಮ ರಾಘು ಅಂತೂ ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಾಯಿದ್ದ, ಹೋಗೋಣ ನಡೀರಿ ಹೋಗೋಣ ನಡೀರಿ ಅಂತ. ತುಂಬ ದಿನ ಆಗಿತ್ತು ಪಾಪ, ಅವನೂ ನಾನು ಎಲ್ಲೂ ಹೊರಗಡೆ ಕರ್ಕೊಂಡೇ ಹೋಗಿರಲಿಲ್ಲ. ಹಾಗಾಗಿ ಸ್ವಲ್ಪ ನೀಟಾಗೆಲ್ಲ ಪ್ಯಾಕ್ ಮಾಡ್ಕೊಳ್ಳೋಣ ಅಂತ ಪ್ಯಾಕ್ ಮಾಡ್ಕೊಂಡ್ವಿ. ಹುಷಾರಿಲ್ಲ ಅಂದಾಗ ನಾವು ಬರೀ ಕೈಯಲ್ಲೆಲ್ಲ ಹೋಗಿ ನೋಡಬಾರ್ದು, ಹಾಗಾಗಿ ಏನಾದರೂ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ವಲ್ಪ ಎಲ್ಲ ಮಾಡಿಕೊಂಡೆ.
ಇರಮ್ಮ ಇರಮ್ಮ, ಹೋಗೋಣ, ಇರಮ್ಮ ಇರಮ್ಮ.
ಸರಿ ಅಂದ್ಬಿಟ್ಟು ಅಷ್ಟರಲ್ಲಿ ಸ್ವಲ್ಪ ಟೈಮೇ ಆಗೋಗಿತ್ತು ಆಲ್ರೆಡಿ. ನಾವು ಹೋಗೋಷ್ಟರಲ್ಲಿ ಸಿಕ್ಕಾಪಟ್ಟೆ ಟೈಮ್ ಅಂದರೆ ಒಂದು ಮಧ್ಯಾಹ್ನ 2, 2:15 ಆಗಿತ್ತು ಮನೆ ಬಿಟ್ಟಾಗ. ಬೆಳಗ್ಗೆನೇ ಎದ್ದು ಅಡುಗೆ ಎಲ್ಲ ಮಾಡಿ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ತುಂಬಾ ಲೇಟಾಯಿತು. ಸರಿ, ಇಲ್ಲೇ ಮನೆಯಿಂದನೇ ಸ್ವಲ್ಪ ಎಲ್ಲ ಅಡುಗೆ ಎಲ್ಲ ಮಾಡ್ಕೊಂಡು ಹೋದರೆ ಅಲ್ಲೇ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ಬೋದಲ್ಲ ಅಂತೇಳಿ ಎಲ್ಲ ನಾನು ಬಾಕ್ಸ್ಗೆ ಹಾಕ್ಕೊಂಡು ರೆಡಿ ಮಾಡಿಕೊಂಡೆ. ಅವರು ಪಾಪ ಬರೋಕ್ಕಾಗಲಿಲ್ಲ ಮನೆಗೆ. ಅವ್ರು ಅಂತ ಇದ್ದರು, ತುಂಬ ದಿನ ಆಯಿತು ನಾನು ಮನೆಗೆ ಬರಬೇಕು, ನಿಮ್ಮನ್ನೆಲ್ಲ ನೋಡಬೇಕು ಅಂತ ಅಂತಿದ್ರು. ಈಗ ಅವ್ರಿಗೂ ಹುಷಾರಿಲ್ಲ, ಈ ಟೈಮಲ್ಲಿ ಅವ್ರಿಗೆ ಹುಷಾರಿಲ್ಲ ಅಲ್ಲ, ಹಾಗಾಗಿ ಅಮ್ಮ, ನಾನು, ಸ್ನೇಹ ಎಲ್ಲರೂ ಕೂಡ ಹೋಗೋಣ ಅಂತೇಳಿ ಹೊರಟ್ವಿ. ಅಕ್ಕನೂ ಅಷ್ಟೇ, ನಮ್ಮಮ್ಮಂಗೆ ಹುಷಾರಿಲ್ಲದೆ ಹೋದಾಗ ತುಂಬ ನಮಗೆ ಸಹಾಯ ಮಾಡಿದ್ದಾರೆ. ಜೊತೆಗೆ ಅವರು ಅಮ್ಮಂಗೆ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದಾಗ ಅವರು ಬಂದು ಬಂದು ನೋಡ್ಕೊಂಡು ಹೋಗಿದ್ದಾರೆ. ಹಾಗಾಗಿ ನಮ್ಮ ಕಷ್ಟಕ್ಕೆ ಆದವ್ರಿಗೆ ನಾವು ಕೂಡ ಅವ್ರ ಕಷ್ಟಕ್ಕೆ ಆಗಬೇಕಲ್ವ. ನಮ್ಮ ಕಷ್ಟದಲ್ಲಿದ್ದಾಗ ಅವರು ಪಾಪ ಬಂದು ನಮ್ಮಮ್ಮನ್ನೆಲ್ಲ ನೋಡಿದ್ದಾರೆ. ಹಾಗಾಗಿ ಇವತ್ತು ಅವ್ರಿಗೆ ಹುಷಾರಿಲ್ಲದೆ ಇರೋ ಕಾರಣ ನಾವು ಕೂಡ ಹೋಗಬೇಕು ಅಂತ ಅಂದ್ಬಿಟ್ಟು ಎಲ್ಲ ನೀಟಾಗಿ ರೆಡಿ ಮಾಡ್ಕೊಂಡ್ವಿ. ಬೆಳಗ್ಗೆ ಎಷ್ಟೇ ಬೇಗ ಎದ್ದು ಕೆಲಸನ ರೆಡಿ ಮಾಡಿಕೊಂಡ್ರು ಲೇಟ್ ಆಗೇ ಹೋಯಿತು.
ಬಾ, ಹೋಗೋಣ ನಡಿ. ಅಕ್ಕ ಅಕ್ಕ ಹೇಗಿದ್ಯಾ?
ಚೆನ್ನಾಗಿದೆ.
ಸೂಪರ್. ಮಂಜಮ್ಮ ಇವತ್ತು ಆಚೆ ಹೋಗ್ತಿದ್ದಾರೆ.
ಏನ್ ಶೆಕೆ ಸ್ನೇಹ. ಅಮ್ಮ ಕುತ್ಕೊಂಡಮ್ಮ.
ಓ ಹ್ಞೂ ಹ್ಞೂ.
ರಾಘವೇಂದ್ರನ್ಗೆ ತುಂಬಾ ಖುಷಿ ಆಗ್ಬಿಟ್ಟಿದೆ ಆಚೆ ಕರ್ಕೊಂಡು ಹೋಗ್ತಾ ಇರೋದು. ಮಗ್ನೆ, ರಾಘು ಮಗ್ನೆ, ಅಯ್ಯಯ್ಯ ಬಂಗಾರು, ಬಂಗಾರಿಗೆ ತುಂಬಾ ದಿನ ಆಯ್ತು. ಸ್ವಲ್ಪ ಬಾಯಿ ಒರ್ಸ್ಕೊಟ್ಟನು ಕೊಡವ ಇಲ್ಲಿ, ಇಲ್ಲಿ ತಿರ್ಕೊಮ್ಮ, ಇಲ್ಲಿ ಬಾಯಿ. ಹಾ ಮಲ್ಕೊಮ್ಮ, ಹಾ ಮಲ್ಕೊ, ಮಲ್ಕೊ, ಹಾ ಮಲ್ಕೊ ಪಾಪು, ಪಾಪು ಮಲ್ಕೊ. ಸಿಕ್ಕಾಬಟ್ಟೆ ತೀಟೆ ಸುಬ್ಬ, ಎಲ್ಲಾರ ಕರ್ಕೊಂಡು ಹೋದ್ರೆ ಸಾಕು ಸಿಕ್ಕಾಬಟ್ಟೆ ಹಿಂಸೆ ಕೊಡ್ತಾನೆ. ಮನೇಲಿದ್ದಷ್ಟು ಆರಾಮ್ ಇರಲ್ಲ ಹೊರಗಡೆ ಬಂದ್ರೆ, ಆದ್ರೂ ಏನ್ ಮಾಡೋದು ಪಾಪ. ಚಿಂಟು, ನಮ್ಮ ಮಗುಗೆ ಟ್ರಾವೆಲ್ ಆಗಲ್ಲ. ಎಲ್ಲ ಐತಿ, ಹೊಡಿತಾಳೆ ಅಕ್ಕ, ಹೊಡಿತಾಳೆ, ಬೇಡಮ್ಮ ಬೇಡಮ್ಮ. ಲೆಫ್ಟ್ ಲೆಫ್ಟ್ ಇದಾದ್ಮೇಲೆ ಒಂದ್ ಸ್ವಲ್ಪ ಕಮ್ಮಿ. ಸದ್ಯ ಸುಮ್ಮನೆ AC ಗಾಳಿ ತಗೊಂಡ್ ಮಲ್ಗೋನೆ. ಅಪ್ಪು ಸುಮ್ಮನೆ ಮಲ್ಕೊಮ್ಮ, ನಿದ್ದೆ ಮಾಡು. ಹಾ ಏಸು ನಡಕ್ ಹೋಗೋಣ, ಏಸು ಏಸು. ಹಾ ಇನ್ ಏಸು ಜೊತೆ ಏನ್ ಫೈಟ್ ಮಾಡ್ತಾನ ಇವನು.
ನಾನು ಒಂದು ವಿಷಯದ ಬಗ್ಗೆ ಮಾತಾಡ್ತೀನಿ, ಇದಕ್ಕೆಲ್ಲ ಕಾರಣ ಏನು ಅನ್ನೋದ್ರ ಬಗ್ಗೆ ಹೇಳ್ತೀನಿ ಅಂತ ನಾನು ಇನ್ಸ್ಟಾಗ್ರಾಮಲ್ಲಿ ಸ್ಟೋರಿ ಹಾಕಿದ್ದೆ. ಬಟ್ ಆದರೆ ನನಗೆ ಇನ್ನೂ ಕೆಲಸ ಅಂದರೆ ಸಿಕ್ಕಾಪಟ್ಟೆ ಸ್ವಲ್ಪ ಬೇರೆ ಬೇರೆ ಕೆಲಸದಲ್ಲಿ ನಾನು ಬ್ಯುಸಿಯಾಗಿದ್ದೆ.
ಸಿಲ್ಕ್ ಬೋರ್ಡ್ ಒಂಚೂರು ಇದೆ ತಗೋ.
ಹಾಗಾಗಿ ಸ್ವಲ್ಪ ನಾನು ವೀಡಿಯೋ ಮಾಡೋಕ್ಕಾಗ್ತಿಲ್ಲ. ಖಂಡಿತ ಮಾಡ್ತೀನಿ, ಮಾಡಲ್ಲ ಅಂತ ನಾನು ಹೇಳಲ್ಲ, ಖಂಡಿತ ಮಾಡ್ತೀನಿ. ಇದಕ್ಕೆಲ್ಲ ಕಾರಣ ಏನು, ಯಾಕೆ, ಯಾರು, ಏನು ಅನ್ನೋದನ್ನು ಸತ್ಯನ ಖಂಡಿತ ಬಿಚ್ಚಿಡ್ತೀನಿ.
ಕಪ್ಪ ತಂದೆ ಬರ್ತೀಯಾ? ಹೊರಗಡೆ ಹೋದಾಗ ಗಲಾಟೆ ಮಾಡ್ತೀಯಾ, ಈಗ ನೋಡಿ ಹೆಂಗ್ ಆಡ್ತೀಯಾ.
ಸುಮ್ಮನೆ ಎಲ್ಲರೂ ಫೇಕ್ ಅಕೌಂಟ್ಗಳನ್ನ ಇಟ್ಕೊಂಡು ಅದರಲ್ಲಿ ನಮ್ಗೆ ಹಂಗೆ ಮೋಸ ಮಾಡಿದ್ದಾರೆ, ಹಿಂಗೆ ಮೋಸ ಮಾಡಿದ್ದಾರೆ ಅಂತ ಕಮೆಂಟ್ಗಳನ್ನೂ ಕೂಡ ಹಾಕಿದ್ದಾರೆ.
ಆರಾಮ್ಸೆ ಇರು, ಇರಮ್ಮ, ಆರಾಮ್ಸೆ ಹೋಗೋಣ.
ಜೊತೆಗೆ ನನಗೆ ಎಂತೆಂಥ ಕೆಟ್ಟ ಮಾತುಗಳನ್ನ ಆಡಿದ್ದಾರೆ ಅಂದರೆ ನಿಜವಾಗ್ಲೂ ತುಂಬಾ ಬೇಜಾರಾಗುತ್ತೆ. ನನ್ನ ಮನೆ ಅನ್ನ ತಿಂದು ಯಾರ ಕೈಲೋ ಏನೋ ಅನ್ಸ್ಕೋಬೇಕು ಅಂದರೆ ಎಷ್ಟು ಬೇಜಾರಾಗುತ್ತೆ. ಒಂದಂತೂ ಹೇಳ, ನಾವು ನಮ್ಮನೆ ದುಡ್ಡು ಕೊಟ್ಟು ಇವತ್ತು ನಾವೇ ಮೈ ಮೇಲೆ ಎಳ್ಕೊಂಡಿದ್ದೀವಿ ಅಂತೀವಲ್ಲ, ಹಾಗೆ ನನ್ನ ಮನೆ ದುಡ್ಡು ಕೊಟ್ಟು ಇವತ್ತು ನಾನು ಮೈ ಮೇಲೆ ಎಳ್ಕೊಂಡಿದ್ದೀನಿ ಅಷ್ಟೇ, ಇನ್ನೇನು ಇಲ್ಲ ಇಲ್ಲಿ ಕಾರಣ. ನನ್ನ ಮನೆಗೆ ಬಂದು ನನ್ನ ಮನೇಲಿ ದುಡ್ಡು ಇಸ್ಕೊಂಡು ತಿಂದು ನಮಗೆ ಕಣ್ಣೀರು ಹಾಕಿಸ್ತಿದ್ದಾರೆ. ನನ್ನ ಹತ್ರ ಒಂದೊಂದು ದಾಖಲಾತಿಗಳಿದೆ. ನಮ್ಗೆ ಯಾರು ಏನು ಮಾಡಿದ್ರು, ಯಾಕೆ ಇವರು ಇವತ್ತೆಲ್ಲ ಹಿಂಗೆಲ್ಲ ಸೇರ್ಕೊಂಡು ಮಾಡಿಸ್ತಿದ್ದಾರೆ ಅನ್ನೋದು ಪ್ರತಿಯೊಂದು ಕೂಡ ದಾಖಲಾತಿಗಳು, ವಾಯ್ಸ್ ರೆಕಾರ್ಡು ಕೂಡ ನನ್ನ ಹತ್ರ ಇದೆ. ಖಂಡಿತ ನಿಮಗೆ ಸಪ್ರೇಟ್ ನಾನು ಇದಕ್ಕೆ ಅಂತಲೇ ಒಂದು ವೀಡಿಯೋನ ಮಾಡಿ ಅಪ್ಲೋಡ್ ಮಾಡ್ತೀನಿ. ಆಮೇಲೆ ನಿಮಗೆ ಸತ್ಯ ಗೊತ್ತಾಗುತ್ತೆ, ಇದರಿಂದ ಯಾರು ಏನು ಅನ್ನೋದೆಲ್ಲ ಗೊತ್ತಾಗುತ್ತೆ.
ಇಲ್ಲ ಬಿಡು,
ವೇಟ್ ಮಾಡಿ.
ಬಾರ ರಾಘು, ಬಾ ಬಾ.
ಆ ಕಡೆಗೆ ಹೋಗಿ, ಆ ಕಡೆಗೆ.
ಆಹಾ, ನೋಡ್ದ ಯೇಸು ಅವ್ರ ಮನೆಗೆ ಬಂದು.
ಇದು ನೀರು ಇದು ಕೊಡಕ್ಕೆ.
ಹತ್ರ ಕೇಳ್ಕೊ ಸೌಮ್ಯ, ಹತ್ರ ಕೇಳ್ಕೊ.
ಬಾ, ನೀರು ಕುಡಿಸ್ತೀನಿ ಬಾ, ನೀರು ಕುಡಿಸ್ತೀನಿ ಬಾ.
Do the dance that you used to do to Roy.
ಏನು ಮಾಡಲ್ಲ. ನಮ್ಮದೇ ಬಟ್ಲಿಸಲ್ಲ. ಯೇಸು, ನಿಮ್ಮಮ್ಮ ಚಿಕ್ಕವ್ರು ನನ್ನ ಮಗ ಅಂತ ಆಯ್ತು.
ಪಾಯಸ ಮಾಡಿದ್ದಾರೆ ನಮ್ಮ ಅಕ್ಕ, ತುಂಬಾ ಚೆನ್ನಾಗಿದೆ ಟೇಸ್ಟು. ಮಂಜಮ್ಮನ ಕೇಳೋಣ ಹೆಂಗಿದೆ ಅಂತ.
ಆಯ್ತು.
ಚೆನ್ನಾಗಿದೆಯಾ?
ಸೂಪರ್.
ಬಾಳೆಕಾಯಿ ಬಜ್ಜಿ. ಅಕ್ಕನ ನೋಡೋಣ ಅಂತ ಬಂದೆ. ಅಕ್ಕನ್ನೆಲ್ಲ ಮಾತಾಡ್ಸಿದ್ವಿ, ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡಿದ್ವಿ. ತುಂಬ ದಿನ ಆಗಿತ್ತು ಈ ಥರ ಆಚೆ ಎಲ್ಲ ಬಂದು, ತುಂಬಾ ಖುಷಿಯಾಯಿತು. ಅಕ್ಕ ನನಗೋಸ್ಕರ ಅಂತ ಅಂದ್ಬಿಟ್ಟು ಮಲ್ಲಿಗೆ ಹೂವನ್ನ ತರಿಸಿದ್ರು. ಸರಿ, ಒಂದು ಎರಡು ರೀಲ್ಸ್ ಮಾಡ್ಕೊಳ್ಳೋಣ, ಚೆನ್ನಾಗಿದೆ ಪ್ಲೇಸ್ ಅಂತೇಳಿ ಆಮೇಲೆ ರೀಲ್ಸ್ ಮಾಡಿದ್ವಿ. ಅಕ್ಕ ಮತ್ತೆ ಹೂವು ಏನೋ ತರಿಸಿದ್ರು, ಹಾಗಾಗಿ ಮತ್ತೆ ಹೂವು ಎಲ್ಲ ಕೊಟ್ಟರು. ಹೂವು ಎಲ್ಲ ಮುಡಿಸಿ ಒಂಥರ ನನಗೆ ಒಂಥರ ದೇವರಿದ್ದಂಗೆ ನಮ್ಮ ಅಕ್ಕ. ನನಗೆ ನಿಜವಾಗ್ಲೂ ಇನ್ಸ್ಟಾಗ್ರಾಮಲ್ಲಿ ಇಷ್ಟು ದಿನದ ನಂತರ ನನಗೆ ಒಂದು ಒಳ್ಳೆಯ ಅಕ್ಕ ಸಿಕ್ಕಿದ್ದಾರೆ. ಸುಮ್ಮನೆ ಇವ್ರ ಬಗ್ಗೆ ಹೇಳೋದಕ್ಕೆ ಪದಗಳೇ ಇಲ್ಲ. ನನಗಂತೂ ಒಂದು ಅಮ್ಮ ಥರನೇ ಇವರು ಇದ್ದಾರೆ. ನನ್ನ ಕಷ್ಟ ಕಾಲದಲ್ಲೆಲ್ಲ ನನಗೆ ತುಂಬ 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 ಸಹಾಯ ಮಾಡಿದ್ದಾರೆ. ನನ್ನ ನೋವಲ್ಲಿದ್ದಾಗೂ ಅಷ್ಟೇ, ಅವ್ರು ಎಷ್ಟೇ ಬ್ಯುಸಿ ಇದ್ರೂ ನನಗೆ ಕಾಲ್ ಮಾಡಿ ನನ್ನ ಹತ್ರ ಮಾತಾಡ್ತಾರೆ. ಇತ್ತೀಚೆಗಂತೂ ನನ್ನ ಜೊತೆ ತುಂಬಾ ಮಾತಾಡ್ತಾರೆ. ನಾನಿದ್ದೀನಮ್ಮ, ಹೆದರ್ಕೋಬೇಡ, ದೇವರಿದ್ದಾರೆ ಅಂತ ಹೇಳ್ತಾರೆ. ಯಾಕೆಂದರೆ ಅವರು ನಮ್ಮ ಮನೆಗೆ ಬಂದು ನನ್ನನ್ನು ನೋಡಿದ್ದಾರೆ. ನನ್ನ ವ್ಯಕ್ತಿತ್ವ ಏನು ಅನ್ನೋದು ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತು. ಅವರು ಅದೇ ಹೇಳ್ತಾರೆ, ನಾವು ಯಾವತ್ತೋ ಪರಿಚಯ ಆದವರು ಇತ್ತೀಚೆಗೆ, ಅಂಥದ್ರಲ್ಲಿ ನೀನು ಏನು ಅಂತ ನಾನು ಚೆನ್ನಾಗಿ ನೋಡಿದ್ದೀನಿ ಸೌಮ್ಯ, ಯಾರೋ ಏನೋ ಅಂತಾರೆ ಅಂತ ತಲೆ ಕೆಡಿಸ್ಕೋಬೇಡ ಅಂತ ಅವ್ರು ಯಾವಾಗಲೂ ಹೇಳ್ತಾರೆ. ದೇವ್ರಿದ್ದಾರಮ್ಮ, ದೇವ್ರನ್ನ ನಂಬಿದ್ಯಾ, ನಿನ್ಗೆ ದೇವರೇ ಕಾಪಾಡ್ತಾರೆ. ಇವತ್ತು ಒಂದು ತಾಯಿನ ನೀನು ಸಾಕೊಂಡು, ಇವತ್ತು ನಿನ್ನ ಮಗಳು ನೋಡಿಕೊಂಡು, ಇವತ್ತು ನೀನು ಇಷ್ಟು ಇದರಲ್ಲಿ ಕಷ್ಟದಲ್ಲಿದ್ದರೂ ನಗ್ನಗ್ತಾ ಜೀವನ ಮಾಡ್ಕೊಂಡು ಹೋಗ್ತಿದ್ಯಾ ಅಂದರೆ ನನಗೆ ಖುಷಿ ಆಗುತ್ತೆ. ಅದು ಅಮ್ಮನ ನೋಡ್ಕೋತೀಯ, ನನಗೆ ತಾಯಿ ಇಲ್ಲ, ಆದರೆ ನಿನಗೆ ತಾಯಿ ಇದ್ದಾರೆ, ನಿನಗೆ ತಾಯಿ ನೋಡ್ಕೊಳ್ಳೋವಂಥ ಭಾಗ್ಯ ಸಿಕ್ಕಿದೆ, ನೋಡ್ಕೊಮ್ಮ, ದೇವರಿದ್ದಾರೆ ಅಂತ ಹೇಳಿದ್ರು. ನೋಡಿ, ಅಮ್ಮನ್ನ ಕರ್ಕೊಬಂದೆ. ಅವರು ಒಂದೊಂದು ಸಲ ಈ ಥರ ಅವರು ಸಿಕ್ಕಾಪಟ್ಟೆ ಅಂದರೆ ಸಡನ್ನಾಗಿ ಹುಷಾರು ತಪ್ಪಿಡ್ತಾರೆ, ಆಪ್ರೇಷನ್ ಆಗಿದೆ ಅವ್ರಿಗೆ. ಇವ್ರನ್ನ ನೋಡಿಕೊಂಡು ಮನೆ ಜವಾಬ್ದಾರಿ ತೊಗೊಂಡು ಜೊತೆಗೆ ಏನೋ ಸ್ವಲ್ಪ ವೀಡಿಯೋಸ್ಗಳನ್ನ ಮಾಡಿಕೊಂಡು ನಮ್ಮ ಪಾಡಿಗೆ ನಾವು ಹೋಗ್ತಿದ್ವಿ. ಆದರೆ ಯಾರಿಗೂ ತೊಂದರೆ ಕೊಡ್ತಿಲ್ಲ. ನಮಗೆ ಯಾಕೆ ಹಿಂಗೆ ತೊಂದರೆ ಕೊಡ್ತಾರೆ ಅನ್ನೋದು ಗೊತ್ತಿಲ್ಲ. ನೋಡಿ, ಅಷ್ಟು ಇವಾಗ ಹುಷಾರಿಲ್ಲದೆ ಹೋದಾಗ ನಾನು ಹೆಂಗೆಂಗೆಲ್ಲ ಶ್ರಮಪಟ್ಟೆ, ಅವಾಗೆಲ್ಲ ನಾನು ಪ್ರತಿಯೊಂದು ವೀಡಿಯೋ ಹಾಕಿದ್ದೀನಿ. ಅವತ್ತು ನಮ್ಮ ಕಷ್ಟ ಕಾಲದಲ್ಲಿ ಯಾರೂ ಬಂದಿಲ್ಲ. ಈಗ ನನ್ನ ತಾಯಿನ ನಾನು ನೋಡ್ಕೋಬೇಕು ಅಂದರೆ ಎಷ್ಟು ಕಷ್ಟ ಇದೆ ನೋಡಿ. ಇವತ್ತು ಏನೋ ಒಂದು ಸ್ವಲ್ಪ ಹಿಂಗೆ ಸಡನ್ನಾಗಿ ಅವ್ರಿಗೇನಾದ್ರು ಹುಷಾರು ತಪ್ಪಿದಾಗ ಅಕ್ಕ ಏನೋ ಅಕ್ಕಪಕ್ಕ ಇದ್ದರು, ಅಕ್ಕ ಎಲ್ಲ ಇದ್ದರು, ನನಗೊಂದು ಸ್ವಲ್ಪ ಹೆಲ್ಪ್ ಮಾಡಿದ್ರು. ಮನೇಲಿ ಯಾರು ಹೆಲ್ಪ್ ಮಾಡ್ತಾರೆ? ನಾನು ನನ್ನ ಮಗಳೇ ನೋಡಬೇಕು. ನಮ್ಮ ಕಷ್ಟಗಳು ನಮಗೆ ಗೊತ್ತು. ಬೇರೆಯವ್ರ ಕಣ್ಣೀರು ಹಾಕ್ಸಿ ಅವ್ರ ಕಣ್ಣೀರಲ್ಲಿ ಅನ್ನ ಬೇಯಿಸ್ಕೊಳ್ಳೋಕ್ಕೆ ಹೋಗಬೇಡಿ, ಅದು ಒಳ್ಳೇದಾಗಲ್ಲ.
ಸಿಂಪತಿ
ಕಿಟ್ಸ್ಕೋತೀಯಾ ಹಂಗೆ ಹಿಂಗೆ ಅಂದರು. ನಾನು ಸಿಂಪತಿ ಯಾರ ಹತ್ರನೂ ಗಿಟ್ಸ್ಕೋತಿಲ್ಲ. ನಾನು ಇರೋದೇನಿದೆ ಅದನ್ನೇ ಓಪನ್ ಆಗಿ ವೀಡಿಯೋಗಳ್ನ ಮಾಡಿ ನಾನು ತೋರಿಸ್ತೀನಿ. ಇರಲಿ, ಭಗವಂತ ಅಂತ ಇದ್ದಾರಲ್ಲ, ಎಲ್ಲ ನೋಡ್ಕೋತಾರೆ ಅಷ್ಟೇ. ಎಲ್ಲರಿಗೂ ಅವ್ರವ್ರದ್ದೇ ಆದ ಕಷ್ಟಗಳಿರುತ್ತೆ, ಅವ್ರವ್ರದ್ದೇ ಆದ ನೋವುಗಳಿರುತ್ತೆ. ಜೀವನದಲ್ಲಿ ತುಂಬ ಅವಮಾನಗಳ ಪಟ್ಕೊಂಡೇ ನಾನು ಇವತ್ತು ಬಂದಿರೋದು. ಇವತ್ತು ಯಾರೋ ಏನೋ ನನಗೆ ಅವಮಾನ ಮಾಡಿದ್ದಾರೆ, ನನಗೆ ಕೆಟ್ಟದಾಗಿ ಮಾತಾಡಿದ್ದಾರೆ ಅಂದರೆ ತಲೆ ಕೆಡಿಸ್ಕೊಳ್ಳಲ್ಲ. ದೇವ್ರ ಹತ್ರ ಲೆಕ್ಕಾಚಾರ ಇರುತ್ತಲ್ವ, ಎಲ್ರಿಗೂ ಒಳ್ಳೆಯದಾಗಲಿ.